ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ತೆ ಹೇಳಿ. ಸತೀಶ್, ಮೈಸೂರು, ವಿದ್ಯಾರಣ್ಯಪುರಂ.
ಯಾವರು ಸರ್? ಸರ್, ಇಲ್ಲಿ ಪ್ರತಾಪ್ ಸಿಂಹ ಅವರು ಹಾಲಿ MP.
ಹೌದು ಹೌದು
ಈಗ ನೆಕ್ಸ್ಟ್ ಈಗ 2024 ಮೇನಲ್ಲಿ ಎಲೆಕ್ಷನ್ ಇದೆ, ಹೇಗಿದೆ ಸರ್ ವಾತಾವರಣ?
ಹೌದು. ಸೂಪರಾಗಿದೆ, ಸೂಪರಾಗಿದೆ, ಏನು ಮಾತಾಡೋಂಗಿಲ್ಲ ಸರ್. BJP number 1.
ಮೆಚ್ಕೊಂಡಿದ್ದಾರೆ sir ಅವರ ಆಡಳಿತ? ಕೆಲವರು ಹೇಳ್ತಾರೆ ಪ್ರತಾಪ್ ಸಿಂಹ ಅವರು ಬರೀ ಮಾತಾಗೋಯ್ತು, ಕೆಲಸ ಮಾಡಿಲ್ಲ ಅಂತ.
ಇಲ್ಲ ಸರ್, ಕೆಲಸ ಆಗೇ ಆಯ್ತಾಯ್ತು ಸರ್. BJPಯವರು ಒಳ್ಳೆ ಕಾರ್ಯ ಮಾಡ್ತಾಯಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಅಭಿವೃದ್ಧಿನೂ ಚೆನ್ನಾಗಿದೆ. ಕಾಂಗ್ರೆಸ್ಗಿಂತ BJP number 1.
Sir, ಗ್ಯಾರಂಟಿಗಳೆಲ್ಲ ಕೊಟ್ಟರೆ ಅದರಿಂದ ಎಫೆಕ್ಟ್ ಏನಾದ್ರು ಆಗುತ್ತೆ ಸರ್ ಈ ಎಲೆಕ್ಷನ್?
ಏನು ಅವ್ರದ್ದೇನೋ ಎಲೆಕ್ಷನಲ್ಲಿ ಸರ್ ಓಟದು ಎಲ್ಲ ಫ್ರೀ ಫ್ರೀ ಅಂತ ಬಿಡ್ತಾಯಿದ್ದಾರೆ, ಬಟ್ ಏನೂ ಪ್ರಯೋಜನ ಇಲ್ಲ. ಉಚಿತ ಗ್ಯಾರಂಟಿ ಗೃಹಲಕ್ಷ್ಮಿ ಅಂತ ಕೊಟ್ಟಿದ್ದಾರೆ, ಕಾಲು ಭಾಗ ಅಥವಾ ಅರ್ಧ ಭಾಗ ಮಾತ್ರ ಬಂದಿರೋದು, ಎಲ್ಲರಿಗೂ ಬಂದಿಲ್ಲ ಸರ್ ದುಡ್ಡು. ಆ್ಯಕ್ಚುಲಿ ನನಗೂ ಬಂದಿಲ್ಲ. ಇದಕ್ಕೇನು ಹೇಳ್ತೀರಾ?
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದ್ದೀರಾ?
ಪಕ್ಕ ಇದೆ ಸರ್ ಡಾಕ್ಯುಮೆಂಟ್ಸ್, ಈಗಲೇ ಕೊಡ್ತೀನಿ, ಈಗಲೇ ನೋಡಿ, ಅನಂತರ ನಮ್ಮ ಜೊತೆಲಿ ಮಾತಾಡಿ ಸರ್.
ಅಂದರೆ ಪೂರ್ತಿಯಾಗಿ ಬಂದಿಲ್ಲ, ರೀಚ್ ಆಗಿಲ್ಲ ಅಂತೀರಾ?
ಏನೂ ಬಂದಿಲ್ಲ ಸರ್, ಪ್ರಯೋಜನ ಏನೂ ಇಲ್ಲ. ಇದು ಕಾಂಗ್ರೆಸ್ ಸರ್ಕಾರ ಮಾಡಿರೋ ಕೆಲಸಗಳೆಲ್ಲ ಬರೀ ಮೋಸ, ಮುಂದಕ್ಕೆ ಬರೋದೆಲ್ಲ BJP 100 ಭಾಗ ಗ್ಯಾರಂಟಿ. ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ ಸರ್.
ಪ್ರತಾಪ್ ಸಿಂಹ ಅವ್ರಿಗೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಏನಾದರೂ ನಿಂತರೆ, ಈಗ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವ್ರ ಮಗನ ನಿಲ್ಲಿಸ್ತಾರೆ ಅಂತ.
ಸರ್ ಯಾರು ನಿಲ್ಲಿಸಿದ್ರು ಸರ್ BJP ಖಚಿತ, 100ಕ್ಕೆ 100 ಭಾಗ ಗ್ಯಾರಂಟಿ. ಭರವಸೆ ನನಗೆ ಗೊತ್ತು ಸರ್. ಯಾಕೆ ಅಂದರೆ ಇವರೆಲ್ಲ ಆ ಜಾರಿ ಮಾಡಿದೆ, ಈ ಜಾರಿ ಮಾಡಿದೆ, ಅದು ಮಾಡಿದೆ, ಯಾವುದು ನಡೆಯಲ್ಲ ಸರ್. ನಡೆಯೋದೇ ಕಾಂಗ್ರೆಸ್, ಏನೂ ನಡೆಯಲ್ಲ, ನಡೆಯೋದೇ BJP. ಎಲ್ಲೇ ಹೋದರೂ BJP number. ಆಡಳಿತ ಹೊಸ ಹಳ್ಳಿಯವರು ಗೊತ್ತಿರೋದಿಲ್ಲ, ಸಿಟಿಯವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ ಸರ್. BJP number 1. ಎಲ್ಲೇ ಹೋದರೂ ಏನೇ ಒಂದು ಕೆಲಸ ಮಾಡಿದ್ರೆ BJP ಅಭಿವೃದ್ಧಿ ಆಯ್ತಾ ಇದೆ, ಯಾರೂ ಇಲ್ಲ ಅಂತಲ್ಲ. ಈಗ ಮೇನ್ ರೋಡ್ ಆಗಿದೆಯಲ್ಲ sir, Mysuru to Bengaluru road, ಅದು ಹೆಂಗಿದೆ ಸರ್? ಕಾಂಗ್ರೆಸ್ ಸರ್ಕಾರ ಮಾಡಿದ್ರು ಅಥವಾ BJP ಸರ್ಕಾರ ಮಾಡಿದ್ರು? BJP ಸರ್ಕಾರ ಮಾಡಿದ್ದು ಸರ್, ಕಾಂಗ್ರೆಸ್ ಸರ್ಕಾರ ಏನೂ ಮಾಡಿಲ್ಲ ಸರ್. ಏನು ಪ್ರಯೋಜನ ಇಲ್ಲ ಸರ್. ನಾನು ಕೇಳಿ ಸರ್, ಪಕ್ಕ ಒರಿಜಿನಲ್ BJP number 1. ಎಲ್ಲೇ ಹೋದರೂ BJP. ನೀವು ಇಡೀ ಕರ್ನಾಟಕದಲ್ಲಿ ಎಲ್ಲೇ ಹೋದರೂ ಈ ಸರಿ ಖಚಿತ BJP guarantee sir, 100ಕ್ಕೆ 100 ಭಾಗ.
ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ ಸರ್?
ಅಲ್ಲೂ ಚೆನ್ನಾಗಿದೆಯಲ್ಲ ಸರ್, ಅಲ್ಲೇನು ಕಡಿಮೆ ಮಾಡಿದ್ದಾರೆ ಸರ್? ಎಲ್ಲ ಕಡೆ ಅಭಿವೃದ್ಧಿ ಆಗಿದೆ ಸರ್. ಕಾಂಗ್ರೆಸ್ಸವರು ಆ ಸರ್ಕಾರ ಇದು ಅದು ಇದು ಅಂತ ಗುದ್ದಾಡ್ತಾ ಕುಂತಾರೆ ಹೊರ್ತು ಇಲ್ಲಿ ಬರೋದೇ BJP sir. ಇಡೀ ಕರ್ನಾಟಕದಲ್ಲಿ ಎಲ್ಲೇ ಹೋದರೂ ಮೂಲ ಮೂಲಲ್ಲೂ ಈ ಸರಿ BJP ಪಕ್ಕ.
ಕೆಲವು ಮಾತುಗಳು ಬರ್ತಾವೆ ಸರ್, ಕೆಲವೊಬ್ರು ರೆಸ್ಪೆಕ್ಟ್ ಇರಲ್ಲ ಒಬ್ಬರನ್ನ ಇನ್ನೊಬ್ರು ಮಾತಾಡಿಸ್ಬೇಕಾದ್ರೆ. ಈಗ ಅನಂತಕುಮಾರ್ ಹೆಗ್ಡೆ ಅವರು ಏನೇನೋ ಮಾತಾಡಿದ್ರು ನಮ್ಮ CM ಅವ್ರ ಬಗ್ಗೆ, ಅದರಿಂದ ಏನಾದ್ರು ವೋಟಿಂಗ್ ಏನಾದ್ರು ಡಿಫರ್ ಆಗ್ಬೋದಾ?
ಸರ್ ಅವ್ರು ಸಾವಿರ ಮಾತಾಡ್ಕೋಬೋದು ಸರ್, ಆದರೆ ಕಾಂಗ್ರೆಸ್ ಅವ್ರದ್ದು ಏನೂ ಅಭಿವೃದ್ಧಿ ಇಲ್ಲ ಸರ್. ಈಗ ಒಂದು 5 ಜಾರಿ ಮಾಡಿದ್ರು, ಬಸ್ಸಲ್ಲಿ ನೋಡ್ತಾ ಇದ್ದೀರಾ, ಮುಂದೆಲ್ಲ ಹಿಡ್ಕೊ ಹೊಡೆದಾಡ್ತಾ ಕುಂತಾರೆ ಸರ್. ಯಾವ ಜಾಗದಲ್ಲಿ ಹೋಗಿ 10 ಜನ ಗಂಡಸಿದ್ರೆ 40 ಜನ ಲೇಡೀಸ್ ಇರ್ತಾರೆ, ಮುಂದೆಲ್ಲ ಹಿಡ್ಕೊ ಹೊಡೆದಾಡ್ತಾರೆ. ಈ ಎಲೆಕ್ಷನ್ ಆಮೇಲೆ ಕಿತ್ತು ಬಿಸಾಕ್ಬಿಡ್ಬೇಕು ಸರ್. ಅವ್ರದ್ದು ಅಭಿವೃದ್ಧಿ ಆಗಬೇಕು ಅಂದರೆ ಸಾರ್ವಜನಿಕ ಇದು ಕೊಡೋಕ್ಕೋಗ್ಬಾರ್ದು, ಏನು ಯಾವ ವಿಷಯನೂ ಕೊಡೋಕ್ಕೋಗ್ಬಾರ್ದು.
ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಅಕ್ಕಿ ಏನು ಕೊಡ್ತಾಯಿದ್ರು ಸರ್? ಇವತ್ತು ಅಕ್ಕಿ ಏನು ಕೊಡ್ತಾಯಿಲ್ಲ.
ದುಡ್ಡು ಹಾಕ್ತಾ ಇದಾರ,
ಯಾವ ದುಡ್ಡು ಸರ್? ಆ ದುಡ್ಡು ಹಾಕ ಅವರೇ ನೆಕ್ಬೇಕು ಸರ್, ನಮ್ಮಂಥವ್ರಿಗೆಲ್ಲ ಅದು ಅವರೇ ನೆಕ್ಬೇಕು ಹೊರತು ನಮ್ಮಂಥವ್ರಿಗೆಲ್ಲ ಅದು ಹೇಳಿ ಪ್ರಯೋಜನ ಇಲ್ಲ ಸರ್.
ಪ್ರಯೋಜನ ಇಲ್ಲ ಅಂತೀರಾ? ಅಕ್ಕಿ ರೇಟ್ಗೂ ಅದಕ್ಕೂ ಮ್ಯಾಚ್ ಆಗುತ್ತಾ? ಮ್ಯಾಚ್ ಆಗುತ್ತಾ
ಏನು ಪ್ರಯೋಜನ ಇಲ್ಲ ಸರ್. ಯಾತಕ್ಕೆ ಬೇಕು ಸರ್ ಹೇಳಿ ಸರ್? ಇನ್ನೇನು ವಿಷಯ?
ಸರ್? ಈಗ ಇಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ ಅಯೋಧ್ಯೆಯಲ್ಲಿ,
ನಂಬರ್ 1 ಸರ್, ಇಡೀ ಮೈಸೂರದು ಕಲ್ಲು ಕೆತ್ತಿರೋದು, ವಿಗ್ರಹ ಕೆತ್ತಿರೋದು ಮೈಸೂರವರೇ ನಂಬರ್ 1 ಸರ್.
ಅರುಣ್ ಯೋಗಿರಾಜ್.
ಹೇಳ್ಬೇಕು ಅಂದ್ರೆ ಎರಡು ಕಣ್ಣಾರು ನೋಡೋಕ್ಕಾಗೋದಿಲ್ಲ. ಟಿವಿಲಿ ನೋಡ್ತಾ ಇದ್ದೀನಲ್ಲ, ದಿನನಿತ್ಯ ನೋಡ್ತಾ ಇದ್ದೀನಿ, ಸೂಪರ್. ಆ ಥರ ಕಲ್ಲು ಕೆತ್ತನೆ ಮಾಡಿರೋದು ಯಾರೂ ಮಾಡೋಕ್ಕಾಗೋದಿಲ್ಲ ಸರ್. ಸಣ್ಣ ವಯಸ್ಸು ವ್ಯಕ್ತಿ ಆ ಥರ ಕಲ್ಲು ಕೆತ್ತನೆ ಮಾಡಿರೋದು ಭಾಳ ಸಂತೋಷ ಸರ್ ನಮಗೆ.
ಜಕಣಾಚಾರ್ಯ ಅವ್ರ ಹೆಸರು ಕೇಳ್ತಾ ಇದ್ದು, ಈಗ ಅವ್ರು ಬಿಟ್ಟರೆ ಇವ್ರ ಹೆಸರು ಕೇಳ್ತಾ ಇದೀವಿ ನಾವು.
ಹೇಳಿ ನಂಬರ್ 1 ಸರ್. <laughs>
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಕರುಣ ಅಂತ ಸರ್.
ಯಾವ ಊರು
ಇಲ್ಲೇ ಮೈಸೂರು ಸರ್.
ಸರ್? ಇಲ್ಲಿ ಪ್ರತಾಪ್ ಸಿಂಹ ಅವರು ಹಾಲಿ MP, ಈಗ ಮತ್ತೆ ಈಗ 10 ವರ್ಷ ಆಯಿತು ಅವರು MP ಆಗಿ.
ಹಾಂ ಸರ್. ಹ್ಞೂ ಸರ್.
ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ತಾರೆ ಅಥವಾ ಕಾಂಪಿಟೇಟರ್ ಯಾರು ಇದ್ದಾರಾ ಸರ್? ಇದು
ಎಲ್ಲ ಕಾಂಪಿಟೇಟ್ರು ಚೆನ್ನಾಗಿ ಸರಿಯಾಗಿರೋರು ಬಂದರೆ ಆರಾಮಾಗಿ ಅವ್ರ ಮನೆಗೆ ಹೋಗ್ತಾರೆ. ಅವ್ರದ್ದು ಬರೀ ಮಾತು ಬಿಟ್ಟರೆ ಇನ್ನೇನು ಕೆಲಸ ಕಾರ್ಯದಲ್ಲಿ ಏನಿಲ್ಲ, ಬರೀ ಮಾತು ಅಷ್ಟೇ. ಬರೀ ಮಾತಲ್ಲೇ ಮನೆ ಕಟ್ತಾರೆ ಅವರು ಅಂಥವ್ರು. ಮೊದಲು ಬಂದಾಗ ಸ್ಟಾರ್ಟಿಂಗ್ MP election ಬಂದಾಗ ಏನೋ ಪತ್ರಕರ್ತರು ಭಾಳ ಮೇಧಾವಿ ಹಾಗೆ ಹೀಗೆ ಅಂತ ತಿಳ್ಕೊಂಡು ನಾವೇನೋ ಬಂದು 15 ಸಲ MP ಮಾಡಿದ್ದು ಆ ಕಾಲದಲ್ಲಿ. ಬರೀ ಇದುವರೆಗೂ ಬರೀ ನಿಮಗೆ ಗೊತ್ತು, ನಾವೇನು ಹೇಳಂಗಿಲ್ಲ, ಜನನೇ ಹೇಳ್ತಾವ್ರೆ. ಜಾತಿಗೆ ಜನಾಂಗ ಎತ್ಕಟ್ಟೋದು, ಅದು ಇದು ಎಲ್ಲ ಎತ್ಕಟ್ಟೋದು, ಜನ ಜನ ಸಂಘರ್ಷಣೆ ಎಲ್ಲ ಮಾಡಬಾರ್ದು. ನಾವು ಏನು ಕೆಲಸ ಮಾಡಿದೀವಿ ಅನ್ನೋದನ್ನ ತೋರಿಸ್ಬೇಕು, ಅದು ಇರೋದು. ಅದು ಬಿಟ್ಬಿಟ್ಟು ಇವರು ಪತ್ರಕರ್ತ ಬೆರವಣಿಗೆ ತಲೆಲ್ಲ ಐತೆ ಅಂದ್ಬಿಟ್ಟು ಸುಮ್ಮನೆ ಇಷ್ಟು ಬಂದಂಗೆಲ್ಲ ಯಾರ್ಯಾರ ಮೇಲೆ ಏನೇನೋ ಗೋಬೆ ಕೂರ್ಸೋದು ಮಾತಾಡಬಾರ್ದು. ಕೆಲಸ ಮಾಡಿ ತೋರಿಸ್ಬೇಕು, ಮಾತಾಡ್ದವ್ರಿಗೆ ಎದುರುತ್ರ ಕೆಲಸದಲ್ಲಿ ತೋರಿಸ್ಬೇಕು. ಪೇಪರಲ್ಲಿ ನೋಡೋಕ್ಕಿಲ್ವ ನಾವು, ಪೇಪರಲ್ಲಿ ಅಂದರೆ ಅದೇ ಅವ್ರಿಗೆ ಹೇಳ್ತಿಲ್ವಾ, ಪೇಪರಲ್ಲಿ ಅಂತ ಏನು ಬರೀ ಬರವಣಿಗೆ ಮಾತು ಕಲ್ತಿರ್ತಾರೆ ಜಾಸ್ತಿ ಹೊರ್ತು ಏನು ಕೆಲಸದಲ್ಲಿ ಏನಿಲ್ಲ. ಅದು ಬೇರೆಯವ್ರು ಏನಾರು ಎದುರುತ್ರ ಕೊಟ್ಟಾಗ ನಮ್ಮ ಕೆಲಸ ಹಿಂಗೆ ಮಾಡಿದ್ವಿ ನೋಡ್ರಿ, ಆಮೇಲೆ ನೀವು ಮಾತಾಡ್ರಿ ಅನ್ನೋದು ಅದನ್ನು ತೋರಿಸ್ಬೇಕು. ನಾನು ಅದು ಮಾಡಿದೆ ಇದು ಮಾಡಿದೆ. ಒಬ್ಬರು ಪಾರ್ಲಿಮೆಂಟ್ ಮೆಂಬರು ಅಂದಮೇಲೆ ಇನ್ನೊಬ್ಬರು ಯಾರು ಆದಮೇಲೆ ರಾಜಕಾರಣಿ ಅಂತ ಜನಗಳು ಗುರುತಿಸಿದ್ಮೇಲೆ ಅದು ಸರ್ವೇ ಸಾಮಾನ್ಯ ಸಾರ್ವಜನಿಕರು ಕೆಲಸ ಮಾಡೋ ಅಂಥದ್ದೇ ಮಾಡಬೇಕು. ನಾನು ಮಾಡ್ದೆ ನಾನು ಮಾಡ್ದೆ ಅಂದರೆ ಮತ್ತೆ ಗೆಲ್ಸಿರೋ ಜನ ಇನ್ನೇನಕ್ಕೆ ಕೆಲಸಕ್ಕೆ ಮಾಡಬೇಕು, ಅದಲ್ವ ಸರ್ ಇರೋದು. ಯಾವುದಾದ್ರೂ ಸುಮ್ಮನೆ ನಾನು ಮಾಡಿದೆ ನಾನು ಮಾಡಿದೆ ಅಂದರೆ ನೀನು ಮಾಡೋಕ್ಕಿಲ್ವ ಗೆಲ್ಸಿರೋದು ಜನ. ಹಿಂದೆ ಮಾಡಿರೋದೆಲ್ಲ ಹಂಗಾರೆ ಯಾರೂ ಮಾಡೇ ಇಲ್ವಾ? ಎಲ್ಲರೂ ಮಾಡೋರು, ಒಬ್ಬರಲ್ಲ ಒಬ್ಬರು ಆ ಕಾಲಕ್ಕೆ ತಕ್ಕಂತೆ ಮಾಡೋರೆ. ಅವತ್ತು 4 ಆಣೆ 8 ಆಣೆ ಕಾಲ ಐತಿ, ಇವತ್ತು 4 ಆಣೆ 8 ಆಣೆ ಲೆಕ್ಕಕ್ಕೆ ಇಲ್ಲ. ಇವತ್ತು 1,000 ರೂಪಾಯಿ 100 ರೂಪಾಯಿ ಲೆಕ್ಕ ಅಲ್ವ ಸರ್? ಹಾಗೆ ಆ ತಕ್ಕಂತೆ ಇವತ್ತು ಜನ ಕೇಳ್ತಾರೆ ಕೆಲಸನ, ಅದ್ಬಿಟ್ಟು ಇನ್ನೇನು ಇಲ್ಲ.
ಹೋಗ್ತಾ ಹೋಗ್ತಾ ಬದಲಾವಣೆ ಆಗಬೇಕು, ಅಪ್ಡೇಟ್ ಆಗಲೇಬೇಕು
ಹೋಗ್ತಾ ಹೋಗ್ತಾ ಬದಲಾವಣೆ ಆಗಬೇಕು ಸರ್, ಅಲ್ವೇ? ಈಗ 1 ರೂಪಾಯಿ ಕಾಲ ಇಲ್ಲಿ, 100 ರೂಪಾಯಿ ಕಾಲ ಇಲ್ಲಿ, ಹಂಗೆ ಅವತ್ತಿನ ಕಾಲಕ್ಕೆ ಅದೇನು ಇಂಪ್ರೂವ್ಮೆಂಟ್ ಆಗಬೇಕು ಅದಾಗಿರ್ತದೆ. ಇವತ್ತಿನ ಮಟ್ಟಿಗೆ ಇವತ್ತಿನ ಇಂಪ್ರೂವ್ಮೆಂಟ್ ಆಗಬೇಕು ಅದಾಗ್ತದೆ. ಮಾಡಬೇಕು ಅಷ್ಟೇ. ಬೇರೆ ಕ್ಯಾಂಡಿಡೇಟ್ ಬರಬೇಕು ನೋಡೋಣ. ಇವ್ರು ಬರೀ ಮಾತು ಮಾತುನಲ್ಲಿ ಪೇಪರಲ್ಲಿ ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ.
ಸರ್. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾ ಇದ್ದಾರೆ, ಈಗ ಅವರ ಆಡಳಿತ ಹೇಗೆ ಸರ್?
ಹ್ಞೂ ಸರ್. ಆಳ್ತ ಏನು ಮಾಡ್ತಾವ್ರೆ ಈಗ, ಅದೇ ಸಾಲ ಜಾಸ್ತಿ ಆಗೈತೆ.
ಸಾಲ ಜಾಸ್ತಿ ಆಗದೆ. ಇನ್ನೊಂದು ಏನಂದರೆ ಸುಮ್ಮನೆ ಐಷಾರಾಮಿ ಜೀವನ ಮಾಡ್ತಾರೆ ನೋಡಿ ಒಬ್ಬೊಬ್ರು, ಆ ಲೆವೆಲಲ್ಲಿ ಐತೆ ಗೊತ್ತಾ, ಮಾಡ್ತಾವ್ರೆ. ಈಗ ಹಿಂದೆ ಅವ್ರ ಸರ್ಕಾರ ಬರೋಕ್ಕೂ ಮುಂಚೆ ಹಿಂದೆ ಸೆಂಟ್ರಲ್ಲಿ ಎಷ್ಟು ಲಕ್ಷ ಕೋಟಿ ಇತ್ತು, ಈಗ ಎಷ್ಟು ಲಕ್ಷ ಕೋಟಿ ಆಗಿದೆ ಅಂತ ಈಗ ಮೊನ್ನೆ ಮೊನ್ನೆ ನಿಮ್ಮ ಒಂದು ಆರ್ಟಿಕಲ್ಲು ನಿಮಗೂ ಗೊತ್ತಿರ್ಬೇಕು, ನಾವೇನು ನಿಮಗೇನು ಹೇಳೋಂಗಿಲ್ಲ. ಈಗ ಎಷ್ಟು ಕೋಟಿ ಆಗಿದೆ, ಏನೇನು ಮಾಡೋರು ಹೊಸ್ದಾಗಿ. ಇನ್ನು ನಮ್ಮ ರಾಜ್ಯದ ದುಡ್ಡೆಲ್ಲ ಬೊಕ್ಕಸದೆ ಇಲ್ಲಿಂದ ಲಕ್ಷಾಂತರ ಕೋಟಿ GST ಹೋಯ್ತದೆ, ಅದ್ರ ದುಡ್ಡು ಏನಾಯಿತು, ಯಾರು ಖರ್ಚು ಮಾಡ್ತಾವ್ರೆ, ಯಾವ ರಾಜ್ಯಕ್ಕೆ ಎಷ್ಟು ಕೊಡ್ತಾವ್ರೆ? ಇಲ್ಲಿ ಲಕ್ಷ ಕೋಟಿ ಇಲ್ಲಿಂದ ಹೋಯ್ತದೆ, ಅಲ್ಲಿಂದ ಬರೋದು 2,500 ಕೋಟಿ, 5,000 ಕೋಟಿ, ಎಲ್ಲಿ ಲೆಕ್ಕ, ಎಲ್ಲಿ ಇಂಪ್ರೂವ್ಮೆಂಟ್ ಆಯ್ತದೆ? ಅದು ನೀವೇ ಊಹೆ ಮಾಡಿ ಹೇಳ್ಬೇಕು ಅಷ್ಟೇ. ಮಾಡಬೇಕು, ಬರೀ ಮಾತಲ್ಲಿ ಅವರು ಅಷ್ಟೇ, ಬರೀ ಮಾತಲ್ಲೇ ಮನೆ ಕಟ್ತಾರೆ. ಮಾಡ್ಬೇಕು, ಇನ್ನೂ ಬೇಕಾದಷ್ಟು ಮಾಡೋವಂಥದ್ದು ಇದೆ, ಮಾಡಬೇಕು.
ಈಗ ಕೇಂದ್ರದಲ್ಲಿ ಸರ್ 26 ಪಕ್ಷಗಳು ಕಾಂಗ್ರೆಸ್ ಜೊತೆ ಸೇರ್ಕೊಂಡಿವೆ.
ಹ್ಞೂ ಸರ್.
ಫೈಟ್ ಕೊಡ್ತಾರಾ ಮೋದಿಗೆ ಈ ಸರಿ?
ಹ್ಞೂ ಆಗುತ್ತೆ ಸರ್, ಫೈಟ್ ಆಗುತ್ತೆ, ಫೈಟ್ ಆಗುತ್ತೆ, 100% ಆಗುತ್ತೆ. ಬಟ್ ಏನೇ ಆದರೂ ಒಂದು ಪಕ್ಷ ಒಂದು ಇದು ಇದ್ದರೆ ಸರಿ. ಈ ಸಮ್ಮಿಶ್ರ ಅಂದಮೇಲೆ ಗೆಲ್ಲ ಗಂಟ ಒಂದು, ಗೆದ್ದ ಮೇಲೆ ಒಂದು ನೂರು ಗೊತ್ತಲ್ಲ. ಈ ಕೆರೆಗೆ ಮೀನಾಕರೆ ಅದೇನೋ ಕಪ್ಪೆಗೆ ತೆಗೆದ್ರೆ ಅದೇನು ಹೇಳ್ತಾರೆ ಗಾದೆ, ಕಪ್ಪೆ ತೆಗೆದು ಇದಕ್ಕೆ ಬಿಟ್ರೆ ಹಂಗೆ ಒಂದೊಂದು ಹಿಂಗೆ ಆಯ್ತದೆ. ಒಂದೇ ಪಕ್ಷ ಒಂದೇ ಇರಬೇಕು ಯಾವತ್ತು. ಅವಾಗ
ಸರ್, ಅದು ರಾಮ ಮಂದಿರ ಕಟ್ಟಿದ್ದಾರೆ, ಏನನ್ಸುತ್ತೆ?
ಅದು ಕಟ್ಟಲಿ ಸರ್, ಅದು ಒಳ್ಳೇದು. ಹಿಂದುತ್ವಕ್ಕೆ ಅದೊಂದು ಜನ ಹಿಂಗೆ ನಮ್ಮ ಇಂಡಿಯಾದಲ್ಲಿ ಒಂದು ಸ್ವಲ್ಪ ಹಿಂದುತ್ವ ಎಲ್ಲ ಬಲ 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 ಪ್ರದರ್ಶನ ಮಾಡೋಕ್ಕೆ ಒಂದು ಅದು ಇರಬೇಕು, ಇಲ್ಲ ಅಂತ ನಾವು ಹೇಳಲ್ಲ, ಇರಲಿ ಅದೆಲ್ಲ. ಅಂಥ ಕಾರ್ಯಕ್ರಮಗಳೆಲ್ಲ ಮಾಡ್ತಿದ್ರೆ ಇವತ್ತು ಹಿಂದೂ ಅವಳೆಲ್ಲ ಒಗ್ಗಟ್ಟಾಗಿ ಇರೋದ್ರಿಂದ ಒಂದು ಸ್ವಲ್ಪ ಒಗ್ಗಟ್ಟು ಅನ್ನೋದು ಒಂದು ಮನೋಭಾವನೆ ಬರ್ತದೆ, ಅದು ಇರಲೇಬೇಕು. ಅಂಥ ಕಾರ್ಯಕ್ರಮಗಳು ಮಾಡಬೇಕು, ಮಾಡಲಿ, ನಾವೇನು ಅದನ್ನು ಬೇಡ ಅನ್ನಲ್ಲ.
ಜನಗಳಿಗೆ ಭಕ್ತಿ ಭಾವ ಸ್ವಲ್ಪ ಬರುತ್ತೆ.
ಹಾಂ, ಜನಗಳಿಗೂ ಭಕ್ತಿ ಭಾವ ಎಲ್ಲ ಬರ್ತದೆ, ಅದು ಮಾಡಲಿ, ಅದು ಅಂಥದ್ದು ಕಾರ್ಯಕ್ರಮಗಳೆಲ್ಲ ಮಾಡಲಿ. ಆವಾಗ ಸಂಘಟನೆ ಅನ್ನೋದು ಒಂದು ಹಿಂದೂಗಳಲ್ಲಿ ಒಂದು ಮನೋಭಾವ ಬರ್ತದೆ. ಈಗ ಹಿಂದೆ ಎಲ್ಲ ಇರಲಿಲ್ಲ ಇವೆಲ್ಲ, ಎಲ್ಲ ಬರೀ ಜಗಳ ಜೂಂಡಿ ಅಂತ ಆಗೋದು. ಇದನ್ನು ಕಟ್ಟೋಕ್ಕೆ ಇಷ್ಟು ವರ್ಷ ಆಯಿತು, ಶ್ರಮ ಆಯಿತು. ಅದನ್ನೆಲ್ಲ ಮಾಡಿದ್ರೆ ನಾವೇನು ತಪ್ಪು ಅನ್ನೋಕ್ಕಿಲ್ಲ. ಅಲ್ಲ, ಕೆಲವು ಕಾರ್ಯಕ್ರಮಗಳು ನಾವೆಲ್ಲನೂ ಚೆನ್ನಾಗೈತೆ, ಚೆನ್ನಾಗಿಲ್ಲ ಅನ್ನೋಂಗಿಲ್ಲ. ಆಮೇಲೆ ಎಲ್ಲ ಜನರಿಗೂ ಚೆನ್ನಾಗೈತೆ ಅಂತಲೂ ಜನಗಳಿಗೆ ನಾವು ಎಲ್ಲನೂ ಸರಿ ಅನ್ಸೋಕ್ಕಾಗಲ್ಲ ಅಲ್ವೇ? ಒಂದು 5 ಕೆಲಸ ಮಾಡ್ಬೇಕಾದ್ರೆ ಒಂದು ಕೆಲಸ ಒಬ್ರಿಗೆ ಆಗಲ್ಲ, ಒಬ್ರಿಗೆ ಒಳ್ಳೇದಾಯ್ತದೆ, ಒಬ್ರಿಗೆ ಆಗಬೇಕಿಲ್ಲ. ಹಂಗೆ ಅದರಲ್ಲೇನು ಇಲ್ಲ, ಕೆಟ್ಟದ್ದೇನಿಲ್ಲ ಬಿಡಿ. ಅದೊಂಥರ ಹಿಂದುತ್ವ ಅನ್ನೋದು ಒಂದು ಗಟ್ಟಿ. ಇಲ್ಲಿಂದ ಇನ್ನೂ ಒಂದು ಸ್ವಲ್ಪ ಭಕ್ತಿ ಭಾವನೆ ಭಾವ ಜಾಸ್ತಿ ಆಯಿತು.
ಈಗ ಮೈಸೂರಿಂದ ಪ್ರವೀಣ್ ಯೋಗರಾಜ್ ಅವರು ಕೆತ್ತನೆ ಮಾಡಿದ್ದಾರೆ ವಿಗ್ರಹವನ್ನು, ಏನನ್ಸುತ್ತೆ ಸರ್?
ಹ್ಞೂ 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 ಸರ್. ಏ ಇಲ್ಲ ಸರ್, ನಮಗೂ ಒಂಥರ ಆತ್ಮಾಭಿಮಾನ ಬಂತು. ಹೆಂಗೋ ನಮ್ಮ ಮೈಸೂರವ್ರದ್ದು ನೋಡಿ, ಇವತ್ತು ಅವರು ಶಿಲ್ಪಿ ಯಾರು ಎಲ್ಲಿ ಮಾಡೋರು, ಅವ್ರ ಶಿಲ್ಪಿ ಎಲ್ಲೆಲ್ಲಿ ಕೆತ್ತವ್ರು ಅಂತ ನಮ್ಗೆ ಇತಿಹಾಸದಲ್ಲಿ ನಮ್ಗೆ ಗೊತ್ತೇ ಇರಲಿಲ್ಲ. ಯಾರೋ ಬರ್ತಾರೆ, ಇಲ್ಲೊಂದು ಸ್ಟ್ಯಾಚು ಆಗ್ತಾರೆ, ಸರ್ಕಾರಲ್ಲಿ ಉದ್ಘಾಟನೆ, ಮುಖ್ಯಮಂತ್ರಿಗಳು ಯಾರೋ ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ ಹೋಯ್ತಾರೆ ಅಂತ. ಅದು ಕೆಳಮಟ್ಟದಲ್ಲಿ ಇಂಥ ವ್ಯಕ್ತಿಗಳು ಅವರಂತ ಇವತ್ತು ತೋರಿಸಿದ್ದು ಇದೇ ಫಸ್ಟು. ಅದು ರಾಮ ಜನ್ಮಭೂಮಿಯಿಂದ ಇವತ್ತು ಯಾರು ಶಿಲ್ಪಿಗಳಿಗೆ ಹೆಂಗೆ ಐತೆ ಅಂದರೆ ಅವ್ರ ಹೆಸರು ಇವತ್ತು ಟಾಪಿಗೆ ಬಂತು, ಇಂತಿಂಥವ್ರು ಹಿಂಗೆ ಅಂತ. ಅವಾಗ ನಮಗೊಂದು ಹೆಮ್ಮೆ, ಮೈಸೂರವ್ರು ಮಾಡೋರೆ ಇರಲಿ, ನಮಗೂ ಒಂದು ಮೈಸೂರಿಂದ ಒಂದು ಕಲ್ಲು ಇಲ್ಲಿಂದ ಹೋಗಲ್ ಸ್ಥಳದಲ್ಲಿ ಕೂತಿದೆ ಅಂದರೆ ನಮಗೂ ಅದು ಒಂಥರ ಖುಷಿ ಸರ್, ಖುಷಿ ಇದೆ ಬಿಡಿ ಸರ್, ಚೆನ್ನಾಗಿದೆ.
ಹ್ಞೂ ಹೌದು.
ಅವರು ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ ಬಿಡಿ. ಪಾಪ ನಮ್ಮ ಮೈಸೂರಿಂದ ಒಬ್ಬರು ರಾಮ ಮಂದಿರಕ್ಕೆ ಅಯೋಧ್ಯೆಗೆ ಇಲ್ಲಿ ಕಲ್ಲು ಕೊಟ್ಟವ್ರಲ್ಲ, ಅದು ಇನ್ನೂ ಖುಷಿ ನೋಡಿ. ಆ ಜಮೀನಿಗೆ ಕಲ್ಲು ತೆಗ್ದಿರೋರು ಆ ಜಾಗನೇ ಸ್ವಂತ ಜಮೀನವ್ರೆ, ಅವರೇ ಬಿಟ್ಕೊಟ್ಬಿಟ್ಟವ್ರೆ ನಮ್ಮ ದೇವಸ್ಥಾನ ಕಟ್ಕೊಳ್ಳಿ ಅಂತ.
ಹ್ಞೂ ಹ್ಞೂ
ದುಡ್ಡು ಕೆಲಸ ಏನಿಲ್ಲ, ಅವರೇ ಈಗ ಮೊನ್ನೆ ಪೂಜೆ ಆಗಿರ್ಬೇಕು, ನಿಮಗೂ ಗೊತ್ತಲ್ಲ.
ಹೌದು ಹೌದು.
ಹಾಂ, ಗುದ್ಲಿ ಪೂಜೆ ಭೂಮಿ ಪೂಜೆ ಮಾಡೋರೆ, ಇರಲಿ, ಚೆನ್ನಾಗಿರಲಿ ಅಂಥವೆಲ್ಲ ಒಳ್ಳೊಳ್ಳೆ ಕಾನ್ಸೆಪ್ಟು.
ಏನು ವಿಜಯ್ ಅಂತ.
ತಮ್ಮ ಹೆಸರು? ಶ್ರೀನಿವಾಸ್ ಪ್ರಸಾದ್ ಅವರು MP ಆಗಿದ್ದಾರೆ ಈಗ.
ಹಾಂ ಹಾಂ ಹೌದು.
ಇದು ಚಾಮರಾಜನಗರ ಕ್ಷೇತ್ರ ಅಲ್ವಾ? ಓಟೆಲ್ಲ ಹಾಕಿದ್ರ.
ಹ್ಞೂ.
ಈಗ ಅವರೇ ಬರ್ತಾರ ಅಥವಾ ಅವರು ವಯಸ್ಸಾಯ್ತು ಅವ್ರು ನಿಲ್ಲಲ್ಲ ಸಾಮಾನ್ಯವಾಗಿ?
ಇಲ್ಲ, ನಮಗೆ ಯಂಗ್ಸ್ಟರ್ ಬಂದರೆ ಸರಿ.
ಹ್ಞೂ
ಬಟ್ ಅವರು ಏನೂ ಕೆಲಸ ಏನು ಮಾಡಿಲ್ಲ ಅನ್ಸುತ್ತೆ, ನನಗೇನೋ ಗೊತ್ತಿಲ್ಲ ಅದ್ರ ಬಗ್ಗೆ.
ಆಕ್ಟಿವ್ ಆಗಿಲ್ಲ ಅಂತ.
ಬಟ್ ಅವ್ರು ಆ್ಯಕ್ಟಿವ್ ಇಲ್ಲ ಅನಿಸುತ್ತೆ.
ಹ್ಞೂ
ಬಟ್ ಇಲ್ಲಿ BJPಯಿಂದ ಹಾಕಿದ್ರೆ, ಯಂಗ್ಸ್ಟರ್ ಹಾಕಿದ್ರೆ ನಮಗೂ ಒಳ್ಳೆಯದೇ, ನಮಗೂ ಸ್ವಲ್ಪ ಎಲ್ಪಾಗುತ್ತೆ.
ಹ್ಞೂ ಹ್ಞೂ
ಬಟ್ ಯೂತ್ಸ್ಗೆ ಎಲ್ಪ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ನಾನು ಅಷ್ಟೇ.
ಹ್ಞೂ ಎಷ್ಟು ವರ್ಷದಿಂದ ಓಟ್ ಹಾಕ್ತಿದ್ದೀರಿ ಸರ್?
ನಾನು ಇವಾಗ 3 ವರ್ಷದಿಂದ ಹಾಕ್ತಾಯಿರೋದು.
MP ಎಲೆಕ್ಷನಲ್ಲಿ ಎಷ್ಟು ಸರಿ ಹಾಕಿದ್ದೀರಾ?
ನಾನು MP 2 ಸಲ ಹಾಕಿದ್ದೀನಿ. ಅದು ಹಾಕಿರೋದು ಬಂದು BJPಗೆ ಹಾಕೋದು ನಾನು ಅಷ್ಟೇ.
ಹಾಂ, ಅಂದರೆ ಈಗ ಮೋದಿಯವ್ರು ಬಂದ ಮೇಲೆ
ಇಲ್ಲ, ಮೋದಿ ನಾನು ಅವಾಗಿಂದನೂ BJP ಫಾಲೋವರೇ. ನನಗೆ ಬುದ್ಧಿ ಬಂದಿದ್ದನೂ ಅವಾಗಿಂದನೂ BJP ಫಾಲೋವರೇ.
ಒಪ್ಕೊಂಡಿದ್ದೀರಾ?
ಒಪ್ಕೊಂಡಿದ್ದೀನಿ ಸರ್, BJP ಫಾಲೋವರೇ ಸರ್ ನಾನು.
ಹಾಂ, ಮೋದಿಯವರ ಆಡಳಿತ ಹೇಗಿದೆ ಸರ್?
ಸರ್ ಸೂಪರಾಗಿದೆ ಸರ್, ಚೆನ್ನಾಗಿದೆ.
ಮೋದಿಯವರ ಆಡಳಿತ. ಹ್ಞೂ
ಹೀಗೇ ನಡ್ಕೊಂಡೋದ್ರೆ ಸರಿ, ದೇಶ ಉಳಿದ್ರೆ ನಮಗೂ ಒಳ್ಳೆಯದೇ, ಖುಷಿಯೇ.
ಹಾಂ ಹಾಂ ಸರ್, ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ ಅಯೋಧ್ಯೆಯಲ್ಲಿ, ಏನನ್ಸುತ್ತೆ ಸರ್?
ಹಾಂ ಸರ್, ತುಂಬ ಖುಷಿ ಆಗ್ತೈತೆ ಸರ್, ಅದಂತೂ ತುಂಬ ಖುಷಿ ಆಗ್ತೈತೆ. ಹೀಗೇ ಮಾಡ್ತಾಯಿರಲಿ ಅಂತ ಹೇಳ್ತೀವಿ ಸರ್, ಅಷ್ಟೇ ಸರ್.
ಹ್ಞೂ ಮೈಸೂರಲ್ಲಿ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಹೇಗೆ ಹೇಳ್ತೀರಾ? ಈ ಸರಿ ಏನಾದ್ರು ಹವಾ ಇದೆಯಾ ಅಂತ?
ಸರ್ ಅವ್ರು ಇದ್ದೇ ಇರುತ್ತೆ ಸರ್, ಏನೇ ಇದ್ರೂ ಸಿಂಹ ಸರ್ ಅವರು, ಲಯನ್ ಸರ್ ಅವರು. ಪ್ರತಾಪ್ ಸಿಂಹ ಅಂದರೆ ಇಲ್ಲೇ ಬರ್ಬೇಕು ಸರ್.
ಹ್ಞೂ.
MPಗೂ ಅವರೇ ಬಂದರೆ ಸರಿ ಸರ್, ಮೈಸೂರು ಸೈಡು.